ಎಲ್ಲರಿಗೂ ಸ್ವಾಗತ ಎಲ್ಲರೂ ಖುಷಿಯಾಗಿರಿ ಎಲ್ಲರೂ ನಗ್ತೇರಿ ನನ್ನ ಹೆಸರು ಅಶ್ವತಿ ಜಿ ಅಂತ ಜ್ವರ ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು ಈಗ ಗಂಟೆಷ್ಟು ಗಂಟೆ ಕರೆಕ್ಟ್ ಹನ್ನೊಂದು ಗಂಟೆ ಆಯ್ತು ಅದೇ ರೀತಿ ಮನೆಯಲ್ಲಿ ತಮ್ಮ ಇದ್ದಾನೆ ಅನ್ನ ಇದ್ದಾರೆ ತಮ್ಮ ಇದ್ದಾನೆ ಮತ್ತೆ ಅಪ್ಪ ಇದ್ದಾರೆ ಎಲ್ಲರೂ ಇದ್ದಾರೆ ನಮ್ಮ ಮನೆಯ ಜೂಲ್ ಇಲ್ಲಿ ಉಂಟು ನನ್ನ ಅನ್ನ ಚಪ್ಪಲಿ ಕೆಳಗೆ ಬಿತ್ತು ಉಂಟು ಅದೇ ರೀತಿ ನಾವು ಒಂದು ಟಲ್ಪರ್ ಹಾಕಿದ್ದೇವೆ ಯಾಕಂದ್ರೆ ಇದರ ಶ್ಯಾಡೋ ನೀರು ಬರುವ ಶಾಡೋ ಇಲ್ಲಿಗೆ ಬೀಳ್ತದೆ ಅದೇ ರೀತಿ ನಾವು ಈಗ ಒಳಗೆ ಹೋಗಿ ಏನು ಅಂತ ನೋಡು ಅದೇ ರೀತಿ ಊಟ ಎಲ್ಲ ಮಾಡಿ ಊಟಕ್ಕೆ ಪದಾರ್ಥ ಹೇಳ್ಬೇಕಾದ್ರೆ ನಮ್ಮ ಊರಿನ ತುಳುನಾಡಿನ ಬಂಗುಡೆ ಪದಾರ್ಥ ಮತ್ತು ಸ್ವಲ್ಪ ಊಟ ಎಲ್ಲ ಮಾಡಿ ಕ್ಲಿಯರ್ ಆಯಿತು ಸ್ವಲ್ಪ ಜ್ವರ ಮತ್ತು ಗಂಟಲು ನೋವು ಗಂಟಲು ಕಿರಿಗಿರಿ ಏಳ್ತದೆ ಅದೇ ರೀತಿ ತಮ್ಮ ಎಲ್ಲಿದ್ದಾನೆ ಅದೇ ರೀತಿ ಆಸ್ಟ್ರೇಲಿಯಾ ಮತ್ತು ಭಾರತ ಮ್ಯಾಚ್ ಆಗ್ತಾ ಉಂಟು ನೂರ ಹದಿನೇಳಿಗೆ ಎರಡು ಹೋಗಿದೆ ಇವತ್ತು ಆಸ್ಟ್ರೇಲಿಯಾ ವಿನ್ ಆಗ್ತದೆ ಅದೇ ರೀತಿ ಅಮ್ಮ ಎಲ್ಲಿದ್ದಾರೆ ತಮ್ಮ ಇಲ್ಲಿ ಮೊಬೈಲ್ ಹೊತ್ತುತ್ತಿದ್ದಾನೆ ಅಪ್ಪ ಕಡೆಯುವ ಕಲ್ಲು ಇದು ಅಲೇ ಒಂದು ಕಡೆಯುವ ಕಲ್ಲು ಎಲ್ಲರ ಮನೆಯಲ್ಲಿ ದೊಡ್ಡ ಇರ್ಬೋದು ನಮ್ಮಲ್ಲಿ ಸಾಧಾರಣ ದೊಡ್ಡದುಂಟು ಇದು ಅಲೇ ಅದು ಇದು ದುಂಬದ ಪ್ರೈಸ್ ಪೈಸೆ ಐತೆ ದುಂಬದ ಪೈಸೆ ಐತೆ ಕ್ಯಾಶ್ ಐತೆ ದುಂಬು ದುಂಬು ನಿರಪ್ಪಣ ಏತಪ್ಪ ಓದುಂಬುದರ ಅಂದೋಜಿ ನೈಂಟಿ ಜೀರೋ ಎತ್ತಣ್ಣ ಹಾ ಇದಕ್ಕೆ ತಂದೆ ಹೇಳಿದ್ರು ಇಪ್ಪತ್ತೈದು ವರ್ಷ ಆಯ್ತು ಅವತ್ತಿನ ಕಾಲದಲ್ಲಿ ಇದಕ್ಕೆ ಆರ್ನೂರು ರೂಪಾಯಿ ಅಂತೆ ಇದು ಎಲ್ಲಿ ಮಾಡಿದ್ದುಪ್ಪ ಓಳು ಮಾತಾನೆ ಇದು ನಮ್ಮ ಊರಿನಲ್ಲಿ ಪೆರ್ಲಾದಲ್ಲಿ ಮಾಡಿದ್ದು ಈಗ ಮಾಡುವರು ಕಡಿಮೆ ಈ ಒಂದು ಕಡೆಯುವ ಕಲ್ಲು ಇದು ಇದರಲ್ಲಿ ಎರಡು ಸೈಜ್ ಬರ್ತದೆ ಒಂದು ಹೀಗೆ ಮಾಡುವುದು ಒಂದು ಹೀಗೆ ಮಾಡುದು ಒಂದು ಹೀಗೆ ಮಾಡುವುದು ಬರ್ತದೆ ಇಲ್ಲಿ ಅಮ್ಮ ಕೋಪದಿಂದ ನೋಡಿದಿದ್ದಾರೆ ನಾಳೆ ಚಾಯಿಗೆ ಕಡುಬು ಚಾಯ್ಗೆ ಅದಕ್ಕೆ ಒಳ್ಳೆ ರೀತಿಯಲ್ಲಿ ನೀರೆಲ್ಲ ಇಟ್ಟಿದ್ದಾರೆ ಇದನ್ನು ಇಡ್ಲಿಯ ಕರ ಅಂತ ಹೇಳ್ತಾರೆ ಇಡ್ಲಿಯ ಪಾತ್ರೆ ಇದರಲ್ಲಿ ಕಡುಬು ಮಾಡುವುದು ಇದರ ಮೇಲೆಗೆ ಉಂಡೆ ಮಾಡಿ ಉಂಡೆ ಮಾಡಿ ಇಡುವುದು ಎಂತ ಇಡುವುದು ಉಂಡೆ ಮಾಡಿ ಉಂಡೆ ಮಾಡಿ ಕಡುಬು ಇಡುವುದು ಕಡುಬು ಅಂದ್ರೆ ಒಂದು ಉಂಡೆ ತರ ಇರ್ತದೆ ಒಂದು ಬಾಂಬ್ ಅಂತ ಹೇಳ್ತಾರೆ ತುಳುವಿನಲ್ಲಿ ಅದಕ್ಕೆ ಕೆಲವರು ಹೇಳ್ತಾರೆ ಫೋನ್ ಮಾತಾಡುವಾಗ ಪುಂಡಿ ಪುಂಡಿ ಅಂತ ಹೇಳ್ತಾರಲ್ಲ ಅದೇ ಇಲ್ಲಿ ಪುಂಡಿ ಇದು ಪುಂಡಿ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ಅದಕ್ಕೆ ಪುಂಡಿ ಅಂತ ಇಲ್ಲಿ ತಂದೆ ಬಂಗುಡೆ ಪದಾರ್ಥದಲ್ಲಿ ಊಟ ಮಾಡ್ತಿದ್ದಾರೆ ನಾಳೆ ಚೆನ್ನಾಗಿ ಕಡುಬು ಇಲ್ಲದ್ರೆ ಪುಂಡಿ ಅಂತಾರೆ ಅದು ಅದು ರಾತ್ರಿ ಮಾಡಿ ಇಟ್ಟು ಬೆಳಿಗ್ಗೆ ತಿನ್ನುವುದು ಯಾಕಂದ್ರೆ ಅದು ಲೇಟ್ ಆಗ್ತದೆ ಅದನ್ನು ಮಾಡುವಾಗ ಅದಕ್ಕೆ ನಾಳೆ ಬೆಳಿಗ್ಗೆ ನೋಡುವ ಕರೆಂಟು ಹೋಯ್ತು ಬಂತು ಹೋಯ್ತು ಬಂತು ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು ಎಷ್ಟು ಗಂಟೆ ಆಯಿತು ಕರೆಕ್ಟ್ ಹನ್ನೊಂದು ಮೂವತ್ತು ಇತ್ತು ಬೆಳಿಗ್ಗೆ ಮಳೆ ಬರಲಿಲ್ಲ ಈಗ ಮಳೆ ಬರ್ತು ಉಂಟು ಒಳ್ಳೆ ರೀತಿಯಲ್ಲಿ ಅದೇ ರೀತಿ ನಾಳೆ ಚಾಯ್ಗೆ ಪುಂಡಿ ಕಡುಬು ರೆಡಿ ಆಗ್ತಾ ಉಂಟು ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಮಳೆಯ ಸೌಂಡು ಕೇಳ್ತಾ ಉಂಟು ನಾವು ಇದನ್ನು ಕ್ಲೋಸ್ ಮಾಡುವ ಆಯ್ತಾ ಇದು ಬ್ಯಾಕ್ ಸೈಡ್ ನಮ್ಮ ಇದನ್ನು ಕ್ಲೋಸ್ ಮಾಡುವ ಹನ್ನೊಂದು ಹನ್ನೊಂದು ಹದಿನೈದು ಇಲ್ಲಿ ಪುಂಡಿಯ ಇದು ರೆಡಿ ಉಂಟು ಇಲ್ಲಿ ಪುಂಡಿಗೆ ಬೆಂಕಿ ಆಗ್ತಾ ಇದ್ದಾರೆ ಕರೆಂಟ್ ಹೋಯ್ತು ಅದಕ್ಕೆ ನಮ್ಮ ಮನೆಯಲ್ಲಿ ಹಳೆಯ ಒಂದು ನಷ್ಟು ಫೀಲ್ ಆಗಿರುವ ಸಿಮೆಣ್ಣೆಯ ಒಂದು ದೀಪ ಅದೇ ರೀತಿ ಪುಂಡಿ ರೆಡಿ ಆಗ್ತಾ ಉಂಟು ಇದು ಈಗ ರೆಡಿ ಆಗುದಿಲ್ಲ ಒಂದು ಗಂಟೆ ಬೇಕು ನಮ್ಮ ಪುಂಡಿ ರೆಡಿ ಆಗಿಕ್ಕೆ ಪುಂಡಿಯ ಒಟ್ಟಿಗೆ ಕಾಂಬಿನೇಷನ್ ಯಾವುದು ಪದಾರ್ಥ ಬಸಳೆ ಪದಾರ್ಥ ಒಳ್ಳೆ ಟೇಸ್ಟ್ ಇರ್ತದೆ ಅದೇ ರೀತಿ ಬಸಳೆ ಪದಾರ್ಥ ಮಳೆಗೆ ಒಳ್ಳೇದಲ್ಲ ಆದರೂ ಸಹ ಇದ್ದವರಿಗೆ ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಮಾಡ್ಬೋದು ಇದನ್ನು ತುಳುವಿನಲ್ಲಿ ಪುಂಡಿ ಅಂತಾರೆ ಕನ್ನಡದಲ್ಲಿ ಇದನ್ನು ಕಡುಬು ಅಂತಾರೆ ಇದು ಮಾಡಲಿಕ್ಕೆ ತುಂಬ ಕಷ್ಟ ಆದರೆ ಇದು ಆಗಿರೋ ಒಂದು ಫುಡ್ ಆಗಿದೆ ಒಂದು ಕಡುಬು ಆಗಿದೆ ಒಂದು ಪುಂಡಿ ಆಗಿದೆ ಪುಂಡಿ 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 ಆಗಿದೆ ಒಮ್ಮೆ ಮಾಡಿದರೆ ಎಲ್ಲರಿಗೆ ಬಡಿಸಲಿಕ್ಕೆ ಆಗ್ತದೆ ಯಾಕಂದರೆ ಇದು ಒಂದು ಪುಂಡಿ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು ಆದರೆ ಅದನ್ನು ತಿನ್ನಲಿಕ್ಕೆ ತುಂಬ ಈಸಿ ಆಯ್ ಫ್ರೆಂಡ್ಸ್ ಪುಂಡಿ ರೆಡಿ ಆಯಿತು ಕಡುಬು ರೆಡಿ ಆಯಿತು ಈಗ ತಿಂದು ಟೇಸ್ಟ್ ಮಾಡಿ ನೋಡುವ ನಿನ್ನೊಮ್ಮೆ ನೋಡಿದ್ದೀನಿ ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇತ್ತು ಈಗ ಒಳ್ಳೆ ರೀತಿಯಲ್ಲಿ ಬಾಂಬ್ ಥರ ಆಗಿದೆ ಪುಂಡಿ ಪುಂಡಿ ಎಷ್ಟು ಪುಂಡಿ ಉಂಟು ಒಂದು ಪುಂಡಿ ಎರಡು ಪುಂಡಿ ಮೂರು ಪುಂಡಿ ನಾಲ್ಕು ಪುಂಡಿ ಐದು ಪುಂಡಿ ಆರು ಪುಂಡಿ ಏಳು ಪುಂಡಿ ಉಂಟು ಏಳು ಪುಂಡಿ ಇದನ್ನು ತುಳುವಿನಲ್ಲಿ ಪುಂಡಿ ಅಂತಾರೆ ಕನ್ನಡದಲ್ಲಿ ಇದನ್ನು ಕಡುಬು ಅಂತಾರೆ ಇಲ್ಲಿ ಬಂಗುಡೆ ಸಾರು ಉಂಟು ಚಹಾ ಉಂಟು ಇದರ ಮಿಕ್ಸ್ ಮಾಡಿ ತಿಂದು ಟೇಸ್ಟ್ ನೋಡುವ ಆಯ್ತಾ ಇದು ಸ್ವಲ್ಪ ಗಟ್ಟಿಯಾಗಿದೆ ಅದು இது புண்டி புண்டி கட்டியாக சூப்பர் யான பூண்டி இஷ்ட கமெண்ட் ஆண்டி எல்லா பூண்டி இஷ்ட கமெண்ட் ஆய்